ಕುಂತಿಭೋಜ ಮಹಾರಾಜ ನಡೆಸಿದ ಸ್ವಯಂವರದಲ್ಲಿ ಕುಂತಿಯು ಪಾಂಡು ಚಕ್ರವರ್ತಿಯನ್ನು ಆರಿಸಿಕೊಳ್ತಾಳೆ. ಹಸ್ತಿನಾಪುರದ ಸುಖವೈಭವ ಹೆಚ್ಚುತ್ತದೆ. ಕೆಲ ಕಾಲದ ನಂತರ ಸಾಮ್ರಾಜ್ಯವನ್ನು ವಿಸ್ತರಿಸುವ ಕಾರ್ಯಾಚರಣೆಯ ಸಮಯದಲ್ಲಿ ಪಾಂಡು ಭೀಷ್ಮನ ಪ್ರಸ್ತಾಪದ ಮೇರೆಗೆ ಮದ್ರದ ವಶೀಕರಣವನ್ನು ಭದ್ರಪಡಿಸುವ ಸಲುವಾಗಿ ಮದ್ರದ ರಾಜಕುಮಾರಿ ಶಲ್ಯನ ತಂಗಿ ಮಾದ್ರಿಯನ್ನು ಸಹ ಪಾಂಡು ವಿವಾಹವಾಗುತ್ತಾನೆ. ಹೀಗಿರುವಾಗ ಒಂದು ದಿನ ಮೃಗಬೇಟೆಯ ಸಮಯದಲ್ಲಿ ಪಾಂಡು ಎರಡು ಜಿಂಕೆಗಳು ಸೇರಿರುವುದನ್ನು ನೋಡಿದನು. ಜಿಂಕೆಯ ರೂಪದಲ್ಲಿ ಇರುವುದು ಕಿಂದಮ ಋಷಿಗಳು ಎಂಬುದನ್ನರಿಯದ ಅರಸನು ಜಿಂಕೆಯ ಮೇಲೆ ಶರಪ್ರಯೋಗ ಮಾಡಿದನು. ಗಾಯಗೊಂಡ ಋಷಿಗಳು ಅರಸನ ಮೇಲೆ ಕೋಪಗೊಂಡರು. ಸ್ವಲ್ಪವೂ ಯೋಚಿಸದೆ ಬಾಣ ಪ್ರಯೋಗಿಸಿದ ಅರಸನಿಗೆ ನೀನು ನಿನ್ನ ಪತ್ನಿಯನ್ನು ಸೇರಲು ಪ್ರಯತ್ನಿಸಿದ ಮರುಕ್ಷಣವೇ ಸಾವನ್ನಪ್ಪುವೆ ಎಂದು ಶಾಪವನ್ನಿಡುತ್ತಾರೆ. ಈ ಘೋರ ಶಾಪವನ್ನು ಕೇಳುತ್ತಲೇ ಪಾಂಡು ಚಕ್ರವರ್ತಿಗೆ ಸಿಡಿಲೆರಗಿದಂತಾಗುತ್ತದೆ. ಎಂತಹ ಅಪಚಾರವಾಯಿತು ಎಂದು ತನ್ನಲ್ಲಿಯೇ ಕೊರಗುತ್ತಾನೆ. ಆದರೆ ಋಷಿಶಾಪವನ್ನು ಮೀರುವಂತಿಲ್ಲ, ಅದನ್ನು ಅನುಭವಿಸಲೇಬೇಕು. ಪಾಂಡು ಮಹಾರಾಜನಿಗೆ ಸಾಂಸಾರಿಕ ಸುಖದಲ್ಲಿ ಜಿಗುಪ್ಸೆ ಉಂಟಾಯಿತು. ಋಷಿಶಾಪದ ಕುರಿತಾಗಿ ಪತ್ನಿಯರಿಗೆ ತಿಳಿಸಿದನು. ಪತಿಯೇ ಪರದೈವ ಅಂದುಕೊಂಡು ಕುಂತಿ ಮತ್ತು ಮಾದ್ರಿಯರು ಪಾಂಡುವಿನೊಂದಿಗೆ ಅರಣ್ಯಕ್ಕೆ ತೆರಳುತ್ತಾರೆ. ವಾನಪ್ರಸ್ಥಾಶ್ರಮದಲ್ಲಿ ಶಾಂತಿಯನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಚೈತ್ರರಥ ಕಾಲಕೂಟ ಪ್ರದೇಶಗಳಲ್ಲಿ ಹಂಸಕೂಟ ಪರ್ವತ ಶ್ರೇಣಿಯಲ್ಲಿ ವಿಹರಿಸುತ್ತಾರೆ. ಅನಂತರ ಇಂದ್ರದ್ಯುಮ್ನ ಸರೋವರದ ಬಳಿಯೂ ಸಹ ಕೆಲ ಕಾಲವನ್ನು ಕಳೀತಾರೆ. ಆದರೆ ರಾಜನ ಮನಸ್ಸಿಗೆ ತೃಪ್ತಿ ಇರಲಿಲ್ಲ. ಯೌವನವಿತ್ತು, ಸೂಕ್ತ ಸಮಯವೂ ಇತ್ತು, ಆದರೆ ಪತ್ನಿಯರನ್ನ ಸೇರುವಂತಿರಲಿಲ್ಲ. ಪಾಂಡುರಾಜನು ತನ್ನಲ್ಲಿಯೇ ಕೊರಗಿ ಕೃಶನಾಗತೊಡಗ್ತಾನೆ. ಇದಕ್ಕೇನಾದರೂ ಪರಿಹಾರ ಹುಡುಕಬೇಕು ಅಂತ ಒಂದು ದಿನ ಪತ್ನಿಯರನ್ನು ಕರೆದು ವಿಷಯದ ಗಂಭೀರತೆಯನ್ನು ದುಃಖದಿಂದ ಹೇಳಿಕೊಳ್ತಾನೆ. ಪತಿಯ ಚಿಂತೆಯನ್ನು ಕಂಡು ಕುಂತಿಯು ತಾನು ಪಡೆದ ವರದ ಕುರಿತಾಗಿ ವಿವರಿಸಲು ಇದೇ ಸರಿಯಾದ ಸಮಯ ಎಂದುಕೊಂಡು ತಾನು ದುರ್ವಾಸ ಮುನಿಗಳಿಂದ ಪಡೆದುಕೊಂಡ ಐದು ವರಗಳ ಕುರಿತಾಗಿ ವಿವರಿಸ್ತಾಳೆ. ಕುಂತಿಯ ಮಾತನ್ನು ಕೇಳುತ್ತಿದ್ದಂತೆಯೇ ಪಾಂಡು ಚಕ್ರವರ್ತಿಗೆ ಮಹದಾನಂದವಾಯಿತು. ದುರ್ವಾಸ ಮಹಾಮುನಿಗಳ ವರಗಳ ಬಲದಿಂದ ಮಕ್ಕಳನ್ನು ಪಡೆಯುವಂತೆ ಕುಂತಿಗೆ ಆದೇಶಿಸ್ತಾನೆ. ಸ್ನಾನವನ್ನು ಮುಗಿಸಿ ಶುಭ್ರ ವಸ್ತ್ರಧಾರಿಯಾಗಿ ಪಂಚಭೂತಗಳನ್ನು ಅರ್ಚಿಸಿ ಕುಂತಿಯು ಯಮಧರ್ಮನನ್ನು ಭಜಿಸ್ತಾಳೆ. ಅವಳ ಪೂಜಾ ವಿಧಾನಗಳನ್ನು ಮೆಚ್ಚಿ ಯಮಧರ್ಮನು ಇಷ್ಟಾರ್ಥ ಸಿದ್ಧಿರಸ್ತು ಎಂದು ಆಶೀರ್ವದಿಸ್ತಾನೆ. ಯಮಧರ್ಮರಾಜನ ಆಶೀರ್ವಾದದಿಂದ ಜನಿಸಿದ ತೇಜೋಮಯವಾದ ಆ ಪುತ್ರರತ್ನವು ಲೋಕವಿಖ್ಯಾತವಾಗುವುದು ಎನ್ನುವ ಅಶರೀರವಾಣಿ ಎಲ್ಲೆಡೆ ಮೊಳಗಿತು. ಕುಂತಿಗೆ ಕಾಡಿನಲ್ಲಿ ಪುತ್ರ ಜನಿಸಿದ ವಿಷಯ ಹಸ್ತಿನಾವತಿಯನ್ನು ತಲುಪಿತು. ಹಸ್ತಿನಾವತಿಯ ಜನರು ಆನಂದಗೊಂಡರು. ಆದರೆ ಗಾಂಧಾರಿಯು ಮಾತ್ಸರ್ಯದಿಂದ ಬೆಂದು ಹೋಗ್ತಾಳೆ. ವೇದವ್ಯಾಸರ ಆಶೀರ್ವಾದ ಬಲದಿಂದ ಆಗಲೇ ಗರ್ಭಿಣಿಯಾಗಿದ್ದರೂ ಸಹ ಅವಳಿಗೆ ಸಂತಾನ ಪ್ರಾಪ್ತಿಯಾಗಿರಲಿಲ್ಲ. ಬೇಸರ ಹೆಚ್ಚಾಗಿ ತನ್ನೆರಡು ಕೈಗಳಿಂದ ಉದರವನ್ನು ಬಡಿದುಕೊಳ್ತಾಳೆ. ಇದರ ಪರಿಣಾಮ ಪಿಂಡವು ಶರೀರದಿಂದ ಹೊರಗೆ ಬಿದ್ದು ಚೂರಾಗ್ತದೆ.
ಈ ವಿಷಯವು ವರದಾನ ಮಾಡಿದ ವೇದವ್ಯಾಸರಿಗೆ ಅರಿವಾಯಿತು. ಅವರು ತಕ್ಷಣವೇ ಪ್ರತ್ಯಕ್ಷರಾಗಿ, ಗಾಂಧಾರಿ, ಏನಿದು ನಿನ್ನ ಅಕಾರ್ಯ? ತಾಳ್ಮೆ ಇಲ್ಲದ ಇಂತಹ ವರ್ತನೆ ಎಂದಿಗೂ ಸಲ್ಲದು. ನೀನೆಸಗಿದ ಈ ಪಾಪಕಾರ್ಯದ ಫಲವನ್ನು ನೀನು ಉಣ್ಣಲೇಬೇಕು ಎಂದು ಗಂಭೀರವಾಗಿ ಹೇಳ್ತಾರೆ. ಧೃತರಾಷ್ಟ್ರನಿಗೆ ಪತ್ನಿ ಮಾಡಿದ ಈ ಕಾರ್ಯದ ಕುರಿತು ಬೇಸರವಾದರೂ ಅದನ್ನು ಬಾಹ್ಯವಾಗಿ ತೋರಿಸಿಕೊಳ್ಳದೆ ವಿದುರನನ್ನು ಕರೆದು ಪರಿಹಾರದ ಕುರಿತಾಗಿ ವಿಚಾರಿಸ್ತಾರೆ. ವಿದುರನು ಆ ಎಲ್ಲ ಮಾಂಸದ ಚೂರುಗಳನ್ನು ಉದಕದಿಂದ ಶುದ್ಧಗೊಳಿಸಿ ನೂರು ತುಪ್ಪದ ಪಾತ್ರೆಗಳಲ್ಲಿಟ್ಟು ಭಕ್ತಿಯಿಂದ ವೇದವ್ಯಾಸರನ್ನು ನೆನೆಸಿಕೊಂಡು ದೇವರನ್ನು ಭಜಿಸ್ತಾನೆ. ಕಾಡಿನಲ್ಲಿ ಕುಂತಿಯು ಪತಿಯ ಅಪ್ಪಣೆಯ ಮೇರೆಗೆ ವಾಯುದೇವನ ಅನುಗ್ರಹದಿಂದ ಮಹಾಶಕ್ತಿಶಾಲಿಯಾದ ಪುತ್ರನೋರ್ವನಿಗೆ ಜನ್ಮ ನೀಡ್ತಾಳೆ. ಶ್ರಾವಣ ಮಾಸ ಕೃಷ್ಣ ಪಕ್ಷ ತ್ರಯೋದಶಿಯಂದು ಮಖ ನಕ್ಷತ್ರದಲ್ಲಿ ಜನಿಸಿದ ಮಗುವಿಗೆ ಭೀಮಸೇನ ಎಂದು ಹೆಸರನ್ನಿಡಲಾಯಿತು. ಅದೇ ದಿನ ರಾತ್ರಿ ಹಸ್ತಿನಾವತಿಯಲ್ಲಿ ತುಪ್ಪದ ಪಾತ್ರೆಯೊಂದರಿಂದ ಮಗುವೊಂದರ ಉದ್ಭವವಾಯಿತು. ಆ ಮಗು ಜನಿಸಿದ ಮರುಕ್ಷಣವೇ ಅನೇಕ ಅಪಶಕುನಗಳು ಆವಿರ್ಭವಿಸಿದವು. ಈ ವಿಷಯ ವಿದುರನಿಗೆ ಅರಿವಾಯಿತು. ಆತನು ಸಂದರ್ಭವನ್ನು ನೋಡಿ ಧೃತರಾಷ್ಟ್ರನನ್ನು ಸಂಧಿಸಿ, ರಾಜ, ಅಪಶಕುನಗಳ ಅರಿವು ನಿಮಗಾಗುತ್ತಿದೆಯೇ? ನರಿಗಳ ಊಳಿಡುವಿಕೆಯನ್ನು ಆಲಿಸಿದಿರಿ. ಅಗೋ ಅಲ್ಲಿ ನೋಡಿ ಧೂಮಕೇತುವನ್ನು. ಈ ಎಲ್ಲ ವಿಷಯಗಳನ್ನು ಗಮನಿಸುತ್ತಿದ್ದರೆ ಇವೆಲ್ಲದಕ್ಕೂ ಈ ಮಗುವಿನ ಜನನವೇ ಕಾರಣ ಎನ್ನುವುದು ಸ್ಪಷ್ಟವಾಗುತ್ತದೆ ಎಂದನು. ಧೃತರಾಷ್ಟ್ರನು ಮೌನವಾಗಿ ಕುಳಿತಿದ್ದ. ಅವನಿಗೆ ತಿಳಿದಿತ್ತು ಜನಿಸಿದ ಮಗು ಚಂದ್ರವಂಶಕ್ಕೆ ಕೇಡು ಬಗೆಯುವುದೆಂದು. ಆದರೇನು ಮಾಡುವುದು, ಪುತ್ರವಾತ್ಸಲ್ಯ. ವಿದುರನು ಮತ್ತೆ ಹೇಳ್ತಾನೆ, ರಾಜ, ಪರಿಪರಿಯಾಗಿ ಯೋಚಿಸಿ ಈ ಮಗುವಿನ ಕುರಿತು ಒಂದು ನಿರ್ಧಾರಕ್ಕೆ ಬರುವುದು ಒಳ್ಳೆಯದು. ಈ ಮಗುವನ್ನು ತ್ಯಜಿಸಿಬಿಡಿ ಎಂದು ಹೇಳ್ತಾನೆ. ಆದರೆ ಧೃತರಾಷ್ಟ್ರನ ಮನಸ್ಸು ವಿದುರನ ಸಲಹೆಯನ್ನು ಒಪ್ಪಲಿಲ್ಲ. ಆ ಸಂದರ್ಭದಲ್ಲಿ ಅವನು ಒಬ್ಬ ಸಾಮಾನ್ಯ ತಂದೆಯಾಗಿ ಯೋಚಿಸಿದನೇ ಹೊರತು ಚಂದ್ರವಂಶದ ಹಿತಚಿಂತಕನಾಗಿ ಅಲ್ಲ. ಆ ನಂತರದಲ್ಲಿ ಎಲ್ಲ ಮಾಂಸದ ಚೂರುಗಳು ಫಲಿಸಿ ಉಳಿದ ತೊಂಬತ್ತೊಂಬತ್ತು ಶಿಶುಗಳು ಜನಿಸಿದವು. ಅವುಗಳಲ್ಲಿ ಒಂದು ಹೆಣ್ಣು ಮಗು ಅಪೂರ್ವ ಸೌಂದರ್ಯವನ್ನು ಹೊಂದಿತ್ತು. ಆ ಮಗುವಿಗೆ ದುಶ್ಶಲೆ ಎಂದು ಹೆಸರಿಡಲಾಯಿತು. ಅಂಧ ನೃಪನಿಗೆ ಮಕ್ಕಳ ಆಟಪಾಠಗಳ ಕಲರವ ಕಿವಿಗೆ ಇಂಪನ್ನು ನೀಡುತ್ತಿತ್ತು. ಹಸ್ತಿನಾಪುರದ ಪ್ರಜೆಗಳೂ ಸಹ ಚಂದ್ರವಂಶದ ಬೆಳವಣಿಗೆಯನ್ನು ನೋಡಿ ಆನಂದಗೊಂಡರು. ಇತ್ತ ಕುಂತಿಯು ಪತಿಯ ಆದೇಶದಂತೆ ದೇವೇಂದ್ರನನ್ನು ಸ್ತುತಿಸಿದಾಗ ಮಹಾ ತೇಜಸ್ಸಿನಿಂದ ಮಹಾವೀರನಾದ ಬಾಲಕನು ಜನಿಸ್ತಾನೆ. ಫಲ್ಗುಣಿ ನಕ್ಷತ್ರದಲ್ಲಿ ಜನಿಸಿದ ಶಿಶುವನ್ನು ಫಲ್ಗುಣನೆಂದು ನಾಮಕರಣ ಮಾಡ್ತಾರೆ. ಗಾಂಧಾರಿಗೆ ಪುತ್ರರು ಜನಿಸಿದರು, ಕುಂತಿಗೆ ಮಕ್ಕಳಾದರು. ಆದರೆ ನನಗೆ ಮಕ್ಕಳಾಗಲಿಲ್ಲ ಎಂದು ಮಾದ್ರಿಗೆ ಚಿಂತೆ ಶುರುವಾಯಿತು. ಪಾಂಡು ಮಹಾರಾಜನಿಗೆ ಪತ್ನಿ ಮಾದ್ರಿಯ ಸಂಕಟ ಅರ್ಥವಾಯಿತು. ಅವನು ತನ್ನ ಹಿರಿಯ ಪತ್ನಿ ಮಾದ್ರಿಯನ್ನ ಕರೆದು ಮಾದ್ರಿಯ ಚಿಂತೆಯನ್ನು ವಿವರಿಸ್ತಾನೆ. ಕುಂತಿ ಮುಗುಳ್ನಕ್ಕು ಮಾದ್ರಿಯನ್ನ ಸಮಾಧಾನ ಮಾಡ್ತಾಳೆ. ಅಶ್ವಿನಿ ದೇವತೆಗಳನ್ನು ಮೆಚ್ಚಿಸುವ ಮಂತ್ರವನ್ನು ಮಾದ್ರಿಯ ಕಿವಿಯಲ್ಲಿ ಹೇಳ್ತಾಳೆ. ಕುಂತಿಯ ಮಾತಿನಂತೆ ಮಂತ್ರವನ್ನು ಪಠಿಸಿದಾಗ ಅಶ್ವಿನಿ ದೇವತೆಗಳು ಪ್ರತ್ಯಕ್ಷರಾಗಿ ಮಾದ್ರಿಗೆ ಸಂತಾನವನ್ನು ಕರುಣಿಸ್ತಾರೆ. ರತ್ನಗಳಂತೆ ರಾರಾಜಿಸುವ ಆ ಮಕ್ಕಳಿಗೆ ನಕುಲ ಮತ್ತು ಸಹದೇವನೆಂದು ನಾಮಕರಣ ಮಾಡಲಾಯಿತು. ಈ ಇಬ್ಬರು ಮಕ್ಕಳು ಚತುರ್ದಶಿ ಮತ್ತು ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರಾದ್ದರಿಂದ, ಸೌಂದರ್ಯ ಮತ್ತು ಜ್ಯೋತಿರ್ವಿಜ್ಞಾನದಲ್ಲಿ ಅಪರಿಮಿತರಾದ್ದರಿಂದ ಅವರಿಗೆ ನಕುಲ ಸಹದೇವನೆಂದು ನಾಮಕರಣ ಮಾಡಲಾಯಿತು. ಅರಸನು ಅತ್ಯಂತ ಆನಂದದಿಂದ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡುತ್ತಾ ತನ್ನ ನೋವನ್ನು ಮರೆತಿದ್ದನು.
ಕಶ್ಯಪರು ವಸುದೇವನು ಕಳುಹಿಸಿದ ವಜ್ರ ವೈಢೂರ್ಯ ಧನಕನಕಗಳೊಂದಿಗೆ ಪಾಂಡುರಾಜನನ್ನು ಸಂದರ್ಶಿಸಿದರು. ಪಾಂಡುರಾಜನು ಕಶ್ಯಪರನ್ನು ಆದರದಿಂದ ಸತ್ಕರಿಸಿ ಕುಶಲೋಪರಿಯನ್ನು ವಿಚಾರಿಸಿಕೊಂಡನು. ಅವರಿಂದ ಹಸ್ತಿನಾಪುರದ ವಿಚಾರವೂ ತಿಳಿಯಿತು. ಕಶ್ಯಪರ ನೇತೃತ್ವದಲ್ಲಿಯೇ ಪಾಂಡವರಿಗೆ ಯೋಗ್ಯ ರೀತಿಯಲ್ಲಿ ನಾಮಕರಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಶ್ಯಪರು ತೃಪ್ತರಾಗಿ ಪಾಂಡುವಿನಿಂದ ಬೀಳ್ಕೊಂಡು ಹೊರಟರು. ವರ್ಷಗಳೇ ಉರುಳಿ ಹೋದವು. ಹೀಗೆ ಪಾಂಡುವಿಗೆ ಋಷಿಶಾಪ ಮರೆತೇ ಹೋಯಿತು. ಒಂದು ದಿನ ಮಾದ್ರಿಯನ್ನು ನೋಡ್ತಿದ್ದಾಗೆ ಅವಳನ್ನು ಸೇರಬೇಕು ಅನ್ನೋ ಆಸೆ ರಾಜನಲ್ಲಿ ತೀವ್ರವಾಯಿತು. ಪತ್ನಿಯನ್ನು ಸೇರುವ ಉದ್ದೇಶದಿಂದ ಅವಳತ್ತ ಸಾಗಿದ ಪಾಂಡುಚಕ್ರವರ್ತಿಯನ್ನು ನೋಡುತ್ತಾ ಮಾದ್ರಿ ಗಾಬರಿಯಾಗ್ತಾಳೆ. ಅವಳಿಗೆ ಋಷಿಶಾಪದ ನೆನಪಿತ್ತು. ಅವಳು, ಬೇಡ ಸ್ವಾಮಿ, ಮೃತ್ಯುವನ್ನೇಕೆ ಆಮಂತ್ರಿಸಲು ಬಯಸುವಿರಿ? ನಾನು ವೃಥಾ ನಿಮ್ಮನ್ನು ಕಳೆದುಕೊಳ್ಳಲಾರೆ ಎಂದು ಬೇಡಿಕೊಂಡಳು. ಆದರೆ ಪಾಂಡುಚಕ್ರವರ್ತಿಯ ಕಾಮದ ಆತುರದಲ್ಲಿ ಋಷಿಶಾಪವನ್ನು ಮರೆತೇ ಬಿಟ್ಟಿದ್ದನು. ಮಾದ್ರಿಯನ್ನು ಸೇರಬೇಕೆನ್ನುವ ಬಯಕೆಯಿಂದ ಅವಳನ್ನು ಅಪ್ಪಿಕೊಂಡ ಮರುಕ್ಷಣವೇ ರಾಜನು ಕುಸಿದು ಬಿದ್ದನು. ಆತನ ಪ್ರಾಣಪಕ್ಷಿ ನಭೋಮಂಡಲದಲ್ಲಿ ಲೀನವಾಯಿತು. ಪಾಂಡುರಾಜನ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಮಾದ್ರಿಯು ಪತಿಯ ಶರೀರದ ಚಿತೆಯಲ್ಲಿ ತನ್ನನ್ನೇ ತಾನು ಅರ್ಪಿಸಿಕೊಳ್ಳುವ ಮೊದಲು ನಕುಲ ಸಹದೇವರನ್ನು ಕುಂತಿಯ ಮಡಿಲಲ್ಲಿ ಇಟ್ಟಳು. ಪಾಂಡುಚಕ್ರವರ್ತಿಯ ಮೃತ್ಯುವಾರ್ತೆ ಹಸ್ತಿನಾವತಿಯನ್ನು ತಲುಪಿತು. ಪ್ರಜೆಗಳು ದುಃಖದ ಸಾಗರದಲ್ಲಿ ಮುಳುಗಿ ಹೋದರು. ವನದಲ್ಲಿ ಪಾಂಡುಚಕ್ರವರ್ತಿಯು ಮೃತಪಟ್ಟಾಗ ಪಾಂಡವರನ್ನು ನೋಡಿಕೊಳ್ಳುವುದು ಕುಂತಿಯಿಂದ ಸಾಧ್ಯವಾಗದ ವಿಷಯವಾಗಿತ್ತು. ಇಂತಹ ಸಂದರ್ಭದಲ್ಲಿ ಭೀಷ್ಮರು ಪಾಂಡವರನ್ನು ಹಸ್ತಿನಾವತಿಗೆ ಮರಳಿ ಕರೆಸಿಕೊಂಡು ಅವರ ಪಾಲನೆ ಪೋಷಣೆ, ವಿದ್ಯಾಭ್ಯಾಸವನ್ನು ಕಲಿಸುವ ಭಾರ ಹೊತ್ತರು.